ಭಾರತ ಈ ಹೆಸರು ಕೇಳಿದರೆ ನಮ್ಮ ಮನಸ್ಸಿಗೆ ಬರುವ ಮೊದಲ ಚಿತ್ರವೇ ಕೃಷಿ, ಹಸು, ಗಂಗೆಯಂತಹ ಪವಿತ್ರ ನದಿ ಮತ್ತು ಶತಮಾನಗಳಿಂದ ಹಸುವನ್ನ ಗೋಮಾತೆ ಎಂದು ಪೂಜಿಸುವ ಸಂಸ್ಕೃತಿ. ಆದರೆ ಇದೇ ಭಾರತ ಇಂದು ವಿಶ್ವದ ಅತ್ಯಂತ ದೊಡ್ಡ ಗೋಮಾಂಸ ರಫ್ತು ರಾಷ್ಟ್ರಗಳಲ್ಲಿ ಒಂದಾಗಿದೆ ಎಂಬುದನ್ನು ಕೇಳಿದಾಗ ಅನೇಕರಿಗೆ ನಂಬಿಕೆ ಬರುವುದು ಕಷ್ಟವಾಗುತ್ತದೆ. ಇದು ಹೇಗೆ ಸಾಧ್ಯ ಆಯಿತು? ಇದರ ಹಿಂದೆ ಅಡಗಿರುವ ನಿಜವಾದ ಸತ್ಯ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಸು ಮತ್ತು ಭಾರತದ ಬಾಂಧವ್ಯ ಸಾವಿರಾರು ವರ್ಷಗಳಷ್ಟು ಹಳೆಯದ್ದು. ವೇದಗಳಲ್ಲಿ ಹಸುವನ್ನು ಅನ್ನದಾತ, ಧನದ ಮೂಲ ಎಂದು ಬಣ್ಣಿಸಲಾಗಿದೆ. ಅನೇಕ ರಾಜರು, ಕವಿಗಳು, ಸಂತರು ಹಸುವನ್ನ ಪವಿತ್ರ ಎಂದು ಘೋಷಿಸಿದ್ದರು. ಆದರೆ ಕಾಲವೂ ಬದಲಾಯಿತು ಮತ್ತು ಹಸುವಿನ ಅರ್ಥವೂ ಬದಲಾಯಿತು. 19ನೇ ಶತಮಾನದಲ್ಲಿ ಬ್ರಿಟಿಷರು ಪಶು ಸಂಗೋಪನೆಯನ್ನು ವ್ಯಾಪಾರ ದೃಷ್ಟಿಯಿಂದ ನೋಡಿದರು. ಹಾಲು ಕೊಡುವ ಹಸುಗಳ ಜೊತೆ ಮಾಂಸ ನೀಡುವ ಎಮ್ಮೆ, ಎಮ್ಮೆ ಕರುಗಳಿಗೂ ಬೆಲೆ ಕೊಡಲು ಆರಂಭಿಸುತ್ತಾರೆ. ಆದರೆ 1970ರ ದಶಕದ ನಂತರ ಸರ್ಕಾರ ಕೃಷಿ ಪಶು ಉತ್ಪನ್ನಗಳನ್ನು ರಫ್ತು ಮಾಡುವ ಯೋಜನೆಗಳನ್ನು ಪ್ರೋತ್ಸಾಹಿಸಿತು. ಇಲ್ಲಿ ಒಂದು ದೊಡ್ಡ ಗೊಂದಲವೆಂದರೆ ಭಾರತದಲ್ಲಿ ಹಸುವಿನ ಹತ್ಯೆಗೆ ಹಲವಾರು ರಾಜ್ಯಗಳಲ್ಲಿ ಕಾನೂನು ನಿಷೇಧವಿದೆ. ಆದರೆ ಬಫೆಲೋ ಮೀಟ್, ಎಮ್ಮೆ ಮಾಂಸದ ಮೇಲೆ ಸಂಪೂರ್ಣ ನಿಷೇಧ ಇಲ್ಲ. ಈ ಬಫೆಲೋ ಮಾಂಸವನ್ನೇ ವಿಶ್ವ ಮಾರುಕಟ್ಟೆಯಲ್ಲಿ indian beef ಎಂದು ಮಾರಾಟ ಮಾಡಲು ಆರಂಭಿಸುತ್ತಾರೆ. 2000 ದಶಕದ ಆರಂಭದಲ್ಲಿ ಭಾರತದಲ್ಲಿ ಅಬಾಟಾಯರ್ ಎಂಬ ಮಾಂಸ ಪ್ರಾಸೆಸಿಂಗ್ ಕಾರ್ಖಾನೆಗಳು ಆಧುನಿಕವಾಗಿ ನಿರ್ಮಿಸಲ್ಪಟ್ಟವು. ಹೆಚ್ಚಿನವು ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ, ಪಂಜಾಬ್. ಈ ಫ್ಯಾಕ್ಟರಿಗಳಲ್ಲಿ ಮಾಂಸವನ್ನು ಹೈಜಿನಿಕ್ ರೀತಿಯಲ್ಲಿ ಪ್ರಾಸೆಸ್ ಮಾಡಿ, ಪ್ಯಾಕೇಜ್ ಮಾಡಿ ಮಧ್ಯ ಪೂರ್ವ, ವಿಯೆಟ್ನಾಂ, ಮಲೇಷ್ಯಾ ಮತ್ತು ಆಫ್ರಿಕಾ ದೇಶಗಳಿಗೆ ಕಳಿಸಲಾಗುತ್ತಿತ್ತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರತೀಯ ಬಫೆಲೋ ಮಾಂಸಕ್ಕೆ ಬೇಡಿಕೆ ಏಕೆ ಹೆಚ್ಚಾಯಿತು ಗೊತ್ತಾ? ಕಾರಣ, ಇದು ಹೋಲಿಸಿದರೆ ಕಡಿಮೆ ಬೆಲೆಗೆ ದೊರಕುತ್ತಿತ್ತು ಮತ್ತು ಭಾರತದಲ್ಲಿ ಹುಲ್ಲು ಮೇವು ಹೆಚ್ಚಾಗಿ ದೊರಕುವುದರಿಂದ ಮಾಂಸ ಗುಣಮಟ್ಟವೂ ಚೆನ್ನಾಗಿತ್ತು. ಹೀಗೆ 2014ಕ್ಕೆ ಬಂದಾಗ ಭಾರತವು ಬ್ರೆಜಿಲ್ಗಿಂತ ಹೆಚ್ಚು ಗೋಮಾಂಸವನ್ನು ರಫ್ತು ಮಾಡುವ ರಾಷ್ಟ್ರವಾಯಿತು. ಆದರೆ ಇಲ್ಲಿ ದೊಡ್ಡ ವಿವಾದ ಹುಟ್ಟಿತ್ತು. ಅನೇಕರು ಗೋಮಾಂಸ ಎಂಬ ಪದವನ್ನ ಕೇಳಿ ಹಸುವನ್ನ ಕೊಲ್ಲಲಾಗುತ್ತಿದೆ ಎಂದು ಭಾವಿಸಿದರು. ಸರ್ಕಾರ ಹೇಳಿದ್ದು, ನಾವು ರಫ್ತು ಮಾಡುವುದು ಬಫೆಲೋ ಮಾಂಸ, ಹಸುಗಳ ಮಾಂಸ ಅಲ್ಲ ಎಂದು.
India does not export beef.
ಆದರೆ ಅಂತಾರಾಷ್ಟ್ರೀಯ ವರದಿಗಳು, ಕೆಲವು ಎನ್ಜಿಒಗಳ ತನಿಖೆಗಳು ಹಲವಾರು ಕಡೆ ಹಸುಗಳ ಮಾಂಸ ಕೂಡ ಬಫೆಲೋ ಜೊತೆ ಮಿಶ್ರವಾಗಿ ರಫ್ತು ಆಗುತ್ತಿದೆ ಎಂಬ ಅನುಮಾನ ಹುಟ್ಟಿಸಿತು. ರಾಜಕೀಯ ಮಟ್ಟದಲ್ಲೂ ಈ ವಿಷಯ ದೊಡ್ಡ ಚರ್ಚೆಗೆ ಕಾರಣವಾಯಿತು. ಒಂದು ಕಡೆ ಹಸು ಹತ್ಯೆಗೆ ನಿಷೇಧ ಕಾನೂನು ಗಟ್ಟಿಯಾಗಿ ಜಾರಿಯಲ್ಲಿದ್ದರೂ, ಇನ್ನೊಂದು ಕಡೆ ಮಾಂಸ ರಫ್ತು ವ್ಯಾಪಾರ ಬಿಲಿಯನ್ ಡಾಲರ್ ಮಟ್ಟಕ್ಕೆ ಏರಿತ್ತು. ಕೆಲವರು ಇದನ್ನ ದ್ವಂದ್ವ ನೀತಿ ಎಂದು ಕರೆದರೆ, ಕೆಲವರು ಇದನ್ನ ಆರ್ಥಿಕ ಅವಶ್ಯಕತೆ ಎಂದು ಸಮರ್ಥಿಸಿಕೊಂಡರು. ಇಂದು ಭಾರತದಿಂದ ಮಾಂಸ ರಫ್ತಿನಲ್ಲಿ ದೊಡ್ಡ ಪಾಲು ಅಲ್ ಕಬೀರ್, ಅಲ್ ಫಾಹಿಮ್, Halal India ಮುಂತಾದ ಕಂಪನಿಗಳ ಕೈಯಲ್ಲಿದೆ. ಈ ಕಂಪನಿಗಳು ನೂರಾರು ಕೋಟಿ ವ್ಯಾಪಾರ ಮಾಡುತ್ತಿವೆ ಮತ್ತು ಸಾವಿರಾರು ಜನರಿಗೆ ಉದ್ಯೋಗ ನೀಡುತ್ತಿವೆ. ಆದರೆ ಪ್ರಶ್ನೆ ಇನ್ನೂ ಹಾಗೆಯೇ ಉಳಿದುಕೊಂಡಿದೆ. ಹಸು ಪೂಜಿಸುವ ಸಂಸ್ಕೃತಿ ಉಳ್ಳ ದೇಶದಲ್ಲಿ ಬಿಲಿಯನ್ ಡಾಲರ್ ಮಾಂಸ ರಫ್ತು ಉದ್ಯಮ ಹೇಗೆ ಬೆಳೆದಿತು? ಉತ್ತರ ಸರಳ: ಜಾಗತೀಕರಣ ಮತ್ತು ಅಂತಾರಾಷ್ಟ್ರೀಯ ಬೇಡಿಕೆ ಮತ್ತು ಆರ್ಥಿಕ ಲಾಭದ ಒತ್ತಡದಿಂದ. ನಾವು ಈ ಸತ್ಯವನ್ನ ಒಪ್ಪಿಕೊಳ್ಳಬೇಕಾದ ಸಮಯ ಬಂದಿದೆ. ಭಾರತದಲ್ಲಿ ಗೋಮಾಂಸ ಎಂದರೆ ಹೆಚ್ಚಿನ ಭಾಗ ಬಫೆಲೋ ಮಾಂಸವಾಗಿರುತ್ತದೆ. ಆದರೆ ಮಾರುಕಟ್ಟೆ ಭಾಷೆಯಲ್ಲಿ ಅದನ್ನ indian beef ಎಂದು ಕರೆಯುತ್ತಾರೆ. ಹೀಗಾಗಿ ವಿಶ್ವದಲ್ಲಿ ನಮ್ಮ ಸ್ಥಾನ ಮೊದಲೆರಡು. ಆದರೆ ಅದರ ಬೆಲೆಯಾಗಿ ನಮ್ಮ ಸಂಸ್ಕೃತಿ, ಧಾರ್ಮಿಕ ಭಾವನೆಗಳ ಮೇಲೆ ಚರ್ಚೆಗಳು ನಿಲ್ಲುತ್ತಿಲ್ಲ. ಆದರೆ ಮಾನವೀಯತೆಯ ದೃಷ್ಟಿಯಿಂದ ನೋಡಿದರೆ ಎಲ್ಲ ಪ್ರಾಣಿಗಳಲ್ಲೂ ಜೀವ ಇದೆ. ಯಾವ ಪ್ರಾಣಿ ಹಿಂಸೆಯಾದರೂ ಅದು ಹಿಂಸೆಯೇ ಆಗುತ್ತದೆ. ಅಂತಿಮವಾಗಿ ಇದು ನಮ್ಮೆದುರು ನಿಂತಿರುವ ಪ್ರಶ್ನೆ ಎಂದರೆ, ಆರ್ಥಿಕ ಲಾಭಕ್ಕಾಗಿ ನಾವು ಸಂಸ್ಕೃತಿಯನ್ನ ಬಿಡಬೇಕಾ ಅಥವಾ ಸಂಸ್ಕೃತಿಯನ್ನ ಕಾಪಾಡಲು ಲಾಭವನ್ನೇ ತ್ಯಜಿಸಬೇಕಾ? ಉತ್ತರವನ್ನ ಪ್ರತಿಯೊಬ್ಬ ಭಾರತೀಯರ ಮನಸ್ಸೇ ತೀರ್ಮಾನಿಸಬೇಕು. ಧನ್ಯವಾದಗಳು.